ಎಸ್ಸೆಸ್ಸೆಲ್ಸಿ ಶೇ.84.54 ಫಲಿತಾಂಶ, ಜಿಲ್ಲಾ ಮಟ್ಟದಲ್ಲಿ ಅರಕಲಗೂಡಿಗೆ 5ನೇ ಸ್ಥಾನ. ಬರಗೂರು ಮೊರಾರ್ಜಿ ಶಾಲೆಯ 5 ಮಂದಿ ವಿದ್ಯಾರ್ಥಿಗಳು ತಾಲೂಕು ಟಾಪರ್. ಹೌದು, 2025ರ ಎಸ್ಸೆಸ್ಸೆಲ್ಸಿ ಪರೀಕ್ಷೆ-1ರಲ್ಲಿ ಅರಕಲಗೂಡು ತಾಲೂಕಿಗೆ ಶೇ.82.54ರಷ್ಟು ಫಲಿತಾಂಶ ಬಂದಿದ್ದು, ಜಿಲ್ಲಾ ಮಟ್ಟದಲ್ಲಿ 5ನೇ ಸ್ಥಾನ ಪಡೆದುಕೊಂಡಿದೆ. ಒಟ್ಟು ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ 2211 ಮಂದಿ. ಈ ಪೈಕಿ 1825 ಮಂದಿ ಪಾಸಾಗಿದ್ದಾರೆ. ಈ ಪೈಕಿ 838 ಗಂಡು ಮತ್ತು 987 ಮಂದಿ ಹೆಣ್ಣು ಮಕ್ಕಳು ತೇರ್ಗಡೆಯಾಗಿದ್ದಾರೆ. ಕಳೆದ ಸಾಲಿನ ಫಲಿತಾಂಶದಲ್ಲಿ ಕೊನೆಯ ಸ್ಥಾನದಲ್ಲಿದ್ದ ಅರಕಲಗೂಡು ತಾಲೂಕು ಈ ಬಾರಿ 5ನೇ ಸ್ಥಾನಕ್ಕೆ ಏರಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಪಿ ನಾರಾಯಣ ತಿಳಿಸಿದರು. ತಾಲೂಕಿನ ಬರಗೂರು ಮೊರಾರ್ಜಿ ವಸತಿ ಶಾಲೆಯ 5 ಮಂದಿ ಮಕ್ಕಳು ಕ್ರಮವಾಗಿ ತಾಲೂಕು ಮಟ್ಟದ 5 ಸ್ಥಾನಗಳನ್ನು ಪಡೆದುಕೊಂಡಿವೆ ಎಂದು ನ್ಯೂಸ್ 5 ಸುದ್ದಿ ವಾಹಿನಿಗೆ ಮಾಹಿತಿ ನೀಡಿದರು. ಸರ್ಕಾರಿ ಶಾಲೆ ಕಾಲೇಜುಗಳ ಉಳಿಯುವಿಕೆಗಾಗಿ ಪೋಷಕರು ತಪ್ಪದೆ ನಮ್ಮ ಸರ್ಕಾರಿ ಶಾಲೆ ಕಾಲೇಜುಗಳಿಗೆ ಮಕ್ಕಳನ್ನು ದಾಖಲಿಸಬೇಕೆಂದು ಎ ಮಂಜು ಅವರು ಮನವಿ ಮಾಡಿದರು.
ಒಟ್ಟು ನಮ್ಮಲ್ಲಿ ತಾಲೂಕಿನ ಫಲಿತಾಂಶ 82.54 ಫಲಿತಾಂಶವನ್ನು ನಾವು ಪಡ್ಕೊಂಡಿದ್ದೀವಿ. ಈ ಫಲಿತಾಂಶ ಹಾಸನ ಜಿಲ್ಲೆಯಲ್ಲಿ 5ನೇ ಸ್ಥಾನವನ್ನು ನಾವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ಅರಕಲಗೂಡು ಕಳೆದ ಶೈಕ್ಷಣಿಕ ಸಾಲಿನಲ್ಲಿ ಕಡೆ ಸ್ಥಾನದಲ್ಲಿತ್ತು, ಈಗ ಅದು 5ನೇ ಸ್ಥಾನಕ್ಕೆ ಬಂದಿರುವಂಥದ್ದು ಎಲ್ಲರಿಗೂ ಕೂಡ ಹರ್ಷವನ್ನು ತಂದುಕೊಟ್ಟಿದೆ. ಒಟ್ಟಾರೆ ನಮ್ಮ ತಾಲೂಕಲ್ಲಿ ಒಟ್ಟು ಪರೀಕ್ಷೆ ಬರೆದಂತಹ ಮಕ್ಕಳು 2214 ಮಕ್ಕಳು, ಅದರಲ್ಲಿ ಉತ್ತೀರ್ಣರಾದಂಥವರು 1827 ಮಕ್ಕಳು. ಸೊ ಒಟ್ಟಾರೆ ಫಲಿತಾಂಶ 82.54 ಬಂದಿರ್ತದೆ. ಇದನ್ನು ನಾವು ವಲಯವಾರು ಸರ್ಕಾರಿ, ಅನುದಾನಿತ ಮತ್ತು ಅನುದಾನಿತ ರಹಿತ ಈ ರೀತಿಯಲ್ಲಿ ಫಲಿತಾಂಶವನ್ನು ನಾವು ನೋಡೋದಾದರೆ, ಸರ್ಕಾರಿ ಶಾಲೆಗಳ ಫಲಿತಾಂಶ 80.54 ಸರಾಸರಿಯಾಗಿ ಬಂದಿದೆ. ಹಾಗೆ ಅನುದಾನಿತ 76.76 ಫಲಿತಾಂಶ ಬಂದಿದೆ. ಹಾಗೆ ಅನುದಾನ ರಹಿತ 95.92 ಫಲಿತಾಂಶವನ್ನು ತಂದುಕೊಟ್ಟಿದೆ. ಸೊ ನಮ್ಮ ತಾಲೂಕಲ್ಲಿ ಸರ್ಕಾರಿ ಮತ್ತು ಅನುದಾನ ರಹಿತ ಶಾಲೆಗಳ ಫಲಿತಾಂಶ ಆಶಾದಾಯಕವಾಗಿದೆ. ಅನುದಾನಿತ ಶಾಲೆಗಳ ಫಲಿತಾಂಶವನ್ನು ನಾವು ಇನ್ನೂ ಹೆಚ್ಚಿನದಾಗಿ ನಿರೀಕ್ಷೆ ಮಾಡಬೇಕಾಗಿರ್ತದೆ. ಅರಕಲಗೂಡು ತಾಲೂಕಲ್ಲಿ ಒಟ್ಟು 6 ಶಾಲೆಗಳಲ್ಲಿ 100% ಫಲಿತಾಂಶವನ್ನು ನಾವು ಈ ವರ್ಷ ಕಂಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಸರ್ಕಾರಿ ಶಾಲೆ ಹೆಚ್ ಕೊಂಗಳಲೆ 100% ಫಲಿತಾಂಶವನ್ನು ಪಡೆದು ನಮಗೆ ಖುಷಿಯನ್ನು ತಂದುಕೊಟ್ಟಿದೆ. ಅದರ ಜೊತೆಗೆ MDRS Morarji ವಸತಿ ಶಾಲೆ ಬರಗೂರು ಬಹಳ ಅತ್ಯುತ್ತಮವಾದಂತಹ ಫಲಿತಾಂಶವನ್ನು ತಂದುಕೊಟ್ಟಿದೆ. ಅದರಲ್ಲಿ ಆ ಶಾಲೆಯಲ್ಲಿ ಮೊದಲ 3 ಸ್ಥಾನಗಳು, ತಾಲೂಕಿನ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ಮೊದಲ 3 ಸ್ಥಾನಗಳನ್ನು ಮೊರಾರ್ಜಿ ವಸತಿ ಶಾಲೆ ಬರಗೂರು ತಂದುಕೊಟ್ಟಿರೋದು ಬಹಳ ಸಂತೋಷವನ್ನು ತಂದುಕೊಟ್ಟಿದೆ. ಅದರ ಜೊತೆಗೆ Bethel, BGS, Wisdom Valley, Bargur, H Kongalale, Mariyanagar ಇವಿಷ್ಟು ಶಾಲೆಗಳು 100% ಫಲಿತಾಂಶವನ್ನು ತಂದುಕೊಟ್ಟಿವೆ. ಇನ್ನು ನಾವು ಅತಿ ಹೆಚ್ಚು ಅಂಕಗಳನ್ನು ಪಡೆದಿರುವಂಥದ್ದನ್ನು ನಾವು ನೋಡೋದೇ ಆದರೆ ವರ್ಷಿತಾ HM ಅಂತ ಹೇಳಿ, ವರ್ಷಿತಾ HM ಅನ್ನುವಂತಹ ವಿದ್ಯಾರ್ಥಿನಿ 625ಕ್ಕೆ 623 ಅಂಕಗಳನ್ನು ಪಡೆದು ತಾಲೂಕಿಗೆ, ರಾಜ್ಯಕ್ಕೆ ಮೂರನೇ ಸ್ಥಾನ ಮತ್ತು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿರ್ತಾಳೆ. ಸಂದೇಶ್ KH ಅಂತ ಹೇಳಿ MDRS Bargur ಈ ಶಾಲೆಯ ವಿದ್ಯಾರ್ಥಿ 625ಕ್ಕೆ 622 ಅಂಕವನ್ನು ಪಡ್ಕೊಂಡಿದ್ದಾನೆ. ಮತ್ತು ಪ್ರಜ್ವಲ್ VS ಅನ್ನುವಂತಹ ಬರಗೂರು ಶಾಲೆಯ ಮೊರಾರ್ಜಿ ಶಾಲೆಯ ವಿದ್ಯಾರ್ಥಿ 622 ಅಂಕಗಳನ್ನು ಪಡ್ಕೊಂಡು ಎರಡನೇ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಮೊದಲನೇ ಸ್ಥಾನ 623 ಆದರೆ 622ಕ್ಕೆ ಎರಡನೇ ಸ್ಥಾನವನ್ನು ಎರಡು ವಿದ್ಯಾರ್ಥಿಗಳು ಪಡ್ಕೊಂಡಿರ್ತಾರೆ. ಇನ್ನು ತಾಲೂಕಿನ ಮೂರನೇ ಸ್ಥಾನವನ್ನು ಮೂರು ವಿದ್ಯಾರ್ಥಿಗಳು ಹಂಚಿಕೊಂಡಿದ್ದಾರೆ. ಮೂರು ವಿದ್ಯಾರ್ಥಿಗಳು ಮೂರನೇ ಸ್ಥಾನವನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲಿ Raghavendra KR, Vidyashree, Abhishek CV. Abhishek CV BGS ಶಾಲೆಯ ವಿದ್ಯಾರ್ಥಿ, ಇವನು 620 ಅಂಕಗಳನ್ನು ಪಡ್ಕೊಂಡಿದ್ದಾನೆ. ರಾಘವೇಂದ್ರ ಮತ್ತು ವಿದ್ಯಾಶ್ರೀ ಅನ್ನುವಂತಹ ಮಕ್ಕಳು ಮೊರಾರ್ಜಿ ವಸತಿ ಶಾಲೆ ಬರಗೂರು, ಇವರು 620 ಅಂಕವನ್ನು ಪಡ್ಕೊಂಡಿದ್ದಾರೆ. ಸೊ ಹೀಗೆ ಮೊದಲ, ದ್ವಿತೀಯ ಮತ್ತು ತೃತೀಯ ಸ್ಥಾನಗಳನ್ನು ಬರಗೂರು ಮೊರಾರ್ಜಿ ವಸತಿ ಶಾಲೆ ಪಡ್ಕೊಂಡು ಬಹಳಷ್ಟು ಕೀರ್ತಿಯನ್ನು ನಮ್ಮ ತಾಲೂಕಿಗೆ ತಂದುಕೊಟ್ಟಿದ್ದಾರೆ. ಅದ್ರ ಜೊತೆಗೆ BGSನ ಒಬ್ಬ ವಿದ್ಯಾರ್ಥಿ ಅಭಿಷೇಕ್ CV ಅವರು 620 ಅಂಕಗಳನ್ನು ತಡ್ಕೊಂಡು ಮೂರನೇ ಸ್ಥಾನವನ್ನು ತಾಲೂಕಲ್ಲಿ ಪಡ್ಕೊಳ್ತಾರೆ. ಬಹಳ ಮುಖ್ಯವಾಗಿ ನಾವು ಫಲಿತಾಂಶವನ್ನು ಗಮನಿಸೋದೇ ಆದರೆ 2024-25ನೇ ಸಾಲಿನ ಫಲಿತಾಂಶವನ್ನು ಹೋಲಿಕೆ ಮಾಡಿ ನೋಡಿದ್ದೆ ನಾನು. ಇದನ್ನು A+ ಅಂದರೆ 90ರಿಂದ 100ರ ಅಂಕಗಳನ್ನು ಪಡೆದಂತಹವರು ಹೋದ ವರ್ಷ ಮತ್ತು ಈ ವರ್ಷಕ್ಕೆ ಹೋಲಿಸಿದರೆ ಹೋದ ವರ್ಷ 80 ವಿದ್ಯಾರ್ಥಿಗಳು 90ರಿಂದ 100 ಅಂಕದಲ್ಲಿದ್ದರೆ ಈ ವರ್ಷ 161 ಮಕ್ಕಳು A+ನ ಪಡ್ಕೊಂಡಿರ್ತಾರೆ. ಹಾಗೆಯೇ ಎ ಅಲ್ಲಿ ನೋಡೋದಾದರೆ, ಎ ಗ್ರೇಡಲ್ಲಿ ನೋಡೋದಾದರೆ ಹೋದ ವರ್ಷದಲ್ಲಿ 223 ಮಕ್ಕಳಿದ್ರು, ಈ ವರ್ಷ 383 ಮಕ್ಕಳು ಎ ಗ್ರೇಡನ್ನು ಪಡ್ಕೊಂಡಿರ್ತಾರೆ. ಹೀಗೆ ಗ್ರೇಡ್ ವಾರ್ ನಾವು ನೋಡ್ಕೊಂಡು ಹೋಗೋದಾದರೆ ಈ ಪಾಸ್ ಆಗುವಂಥದ್ದು ಸಿ ಗ್ರೇಡ್ ಅಂತ ನಾವು ಹೇಳ್ತೀವಿ. ಸಿ ಗ್ರೇಡಲ್ಲಿ ಹೋದ ವರ್ಷ 255 ಮಕ್ಕಳಿದ್ರು, ಈ ವರ್ಷ ಕೇವಲ 50 ಮಕ್ಕಳು ಇದ್ದಾರೆ. ಅಂದರೆ 205 ಮಕ್ಕಳು ನಮಗೆ ಫಲಿತಾಂಶದಲ್ಲಿ ಬೇರೆ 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 ಹಂತಕ್ಕೆ ಬಂದಿರ್ತಾರೆ. ಸೊ ಇದೆಲ್ಲವನ್ನು ನೋಡಿದಾಗ ಫಲಿತಾಂಶ ಆಶಾದಾಯಕವಾಗಿದೆ. ನಾವಿನ್ನೂ ಸುಧಾರಿಸಬೇಕಾದ ತುಂಬ ಇದೆ, ತುಂಬ ಇದೆ. ಇನ್ನೂ ಉತ್ತಮವಾದ ಫಲಿತಾಂಶವನ್ನು ನಾವು ನಿರೀಕ್ಷಿಸಬಹುದಾಗಿತ್ತು. ಕೇವಲ 4 ವಿದ್ಯಾರ್ಥಿಗಳು ನಮ್ಮ ತಾಲೂಕಲ್ಲಿ ಪಾಸಾಗಿದ್ದಿದ್ರೆ ನಾವು 4ನೇ ಸ್ಥಾನವನ್ನು ಪಡೀತಾ ಇದ್ವಿ. ಈಗ 5ನೇ ಸ್ಥಾನವನ್ನು ಪಡೆದಿದ್ದೀವಿ. ಕೇವಲ 4 ವಿದ್ಯಾರ್ಥಿಗಳು ಪಾಸಾಗಿದ್ದರೂ ಕೂಡ ನಾವು 5ನೇ ಸ್ಥಾನವನ್ನು ಪಡೀತಾ ಇದ್ವು. ಈ ಶೈಕ್ಷಣಿಕ ಸಾಲಿನಲ್ಲಿ ನಾವು ಪ್ರಾಥಮಿಕ ವಿಭಾಗವನ್ನು ಕೂಡ ಒಂದು ಶೈಕ್ಷಣಿಕವಾಗಿ ಸುಧಾರಿಸಬೇಕು ಅನ್ನುವಂಥ ಆಶಯವನ್ನು ಇಟ್ಟುಕೊಂಡು ಕೆಲಸ ಕಾರ್ಯಗಳಿಗೆ ಈಗ ಆಲ್ರೆಡಿ ಕ್ರಿಯಾ ಯೋಜನೆಯನ್ನು ಮಾಡ್ಕೊಂಡಿದ್ದೀವಿ. ಇನ್ನೂ ನಾವು ಹೆಚ್ಚು ಫಲಿತಾಂಶವನ್ನು ತರಲಿಕ್ಕೆ ತುಂಬ ಅವಕಾಶಗಳಿದೆ, ತುಂಬ ಅವಕಾಶಗಳಿದೆ. ಈ ನಿಟ್ಟಿನಲ್ಲಿ ನಮ್ಮ ಮುಖ್ಯೋಪಾಧ್ಯಾಯರು ಜೊತೆಗೆ ಎಲ್ಲ ತಾಲೂಕಿನ ಶಿಕ್ಷಕರು, ಮಕ್ಕಳು, ತಾಲೂಕಿನ ಎಲ್ಲ ಅನುಪಾಲನಾ ಅಧಿಕಾರಿ ಮಿತ್ರರು, ತಾಲೂಕಿನ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಸಂಘ ಸಂಸ್ಥೆಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, ಪದಾಧಿಕಾರಿಗಳು, ಹಾಗೆ SDMC ಅಧ್ಯಕ್ಷರು ಮತ್ತು ಸದಸ್ಯರು, ಪೋಷಕರು, ಜೊತೆಗೆ ನಮ್ಮ ಕಚೇರಿಯ ಎಲ್ಲ ಸಿಬ್ಬಂದಿ ವರ್ಗದವರು, ಹಾಗೆ ತಾಲೂಕಿನ ಎಲ್ಲ ಮಾಧ್ಯಮ ಮಿತ್ರರು ನಮಗೆ ಪೂರ್ಣ ಪ್ರಮಾಣದ ಸಹಕಾರವನ್ನು ನೀಡಿರ್ತಾರೆ. ಅದರಲ್ಲೂ ಅರಕಲಗೂಡು ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳು ನಮ್ಮ ಶೈಕ್ಷಣಿಕ ಫಲಿತಾಂಶ ಹೆಚ್ಚಾಗಲಿಕ್ಕೆ ಸಹಾಯ ಮಾಡಿರ್ತಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಮಾನ್ಯ ಶಾಸಕರು ನಮ್ಮ ಶಿಕ್ಷಣ ಇಲಾಖೆಯ ಮೇಲೆ ಅಪಾರವಾದ ಕಾಳಜಿಯನ್ನು ಇಟ್ಕೊಂಡು ರಾತ್ರಿ ಮನೆ ಭೇಟಿಯನ್ನು ಕೈಗೊಂಡು ಜೊತೆಗೆ ನಮ್ಮ ಜೊತೆಗೆ ಪೂರ್ಣ ಪ್ರಮಾಣದಲ್ಲಿ ನಿಂತು ಫಲಿತಾಂಶ ಹೆಚ್ಚಾಗಬೇಕು ಹೆಚ್ಚಾಗಬೇಕು ಅನ್ನುವಂಥ ಅಪಾರವಾದಂಥ ಆಸೆ ಇಟ್ಕೊಂಡು ನಮಗೆ ಮಾರ್ಗದರ್ಶನ ಮಾಡಿರ್ತಾರೆ. ನಿನ್ನೆ ಫಲಿತಾಂಶ ಬರೋದಕ್ಕಿಂತ ಮುಂಚೆಯೂ ಕೂಡ ಮಕ್ಕಳಿಗೆ ಆ ಒಂದು
ಸಂದೇಶ, ವಿಡಿಯೋ ಸಂದೇಶ.
ವಾಹಿನಿಗಳ ಮೂಲಕ ಪರೀಕ್ಷೆ ಫಲಿತಾಂಶ ಬರ್ತಾ ಇದೆ, ನೀವು ಧೈರ್ಯವಾಗಿರಬೇಕು ಅನ್ನುವಂತಹ ಆಶಯವನ್ನು ವ್ಯಕ್ತಪಡಿಸಿದ್ರ ಜೊತೆಗೆ ನಿನ್ನೆ ಮೊದಲ ಸ್ಥಾನವನ್ನು ಪಡೆದಂತಹ ಅಷ್ಟೂ ಮಕ್ಕಳ ಜೊತೆಯಲ್ಲಿ ದೂರವಾಣಿ ಮೂಲಕ ಮಾತಾಡಿ ಆ ಮಕ್ಕಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿರ್ತಾರೆ.